ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಶೋಲ್ಡರ್ ಡ್ರಾಪ್ ಯಾಕಾಗುತ್ತೆ, ಡೀಪ್ ನೆಕ್ ಬ್ಲೌಸ್ಗಳಲ್ಲಿ ಶೋಲ್ಡರ್ನ ಯಾವ ರೀತಿ ಮೈನಸ್ ಮಾಡಬೇಕು ಮತ್ತು ವಿಡ್ತ್, ನೆಕ್ ವಿಡ್ತ್ ಬಗ್ಗೆ ಸಾಕಷ್ಟು ಜನ ತಲೆ ಕೆಡಿಸ್ಕೊಂಡಿದ್ದೀರಿ. ಸೊ ನೆಕ್ ವಿಡ್ತ್ ಯಾಕೆ ಬರುತ್ತೆ, ಅದನ್ನು ಎಷ್ಟಕ್ಕೆ ಇಟ್ಕೊಳ್ಬೇಕು ಮತ್ತು ಶೋಲ್ಡರ್ ಮೆಜರ್ಮೆಂಟ್ನ ಯಾವ ರೀತಿ ತೆಗೆದುಕೊಳ್ಳಬೇಕು. ಸೊ ಬಾಡಿ ಮೆಜರ್ಮೆಂಟಲ್ಲಿ ನಾವು ಆರ್ಮ್ ಟು ಆರ್ಮ್ ತೆಗೆದುಕೊಳ್ತೀವಿ ಶೋಲ್ಡರ್ ಮೆಜರ್ಮೆಂಟು, ಸೊ ಆಗ ಸಿಕ್ಬಿಡತ್ತೆ. ಸೊ ಬ್ಲೌಸ್ಗಳಲ್ಲಿ ನಾವು ಮೆಜರ್ಮೆಂಟ್ನ ಯಾವ ರೀತಿ ಕನ್ಸಿಡರ್ನ ಮಾಡ್ಕೊಳ್ಬೇಕು, ಎಷ್ಟು ಇಡಬೇಕು ಮಿನಿಮಮ್ ಅಂತಕ್ಕಂಥದ್ದು ಸಾಕಷ್ಟು ಜನರಿಗೆ ಕನ್ಫ್ಯೂಸಲ್ಲಿದೆ. ಸೊ ಅದನ್ನು ಇವತ್ತು ಡಿಕ್ಲೇರ್ ಮಾಡಲಿಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. I hope ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಯಾಕೆ ಅಂತಂದರೆ ಈ ವಿಡಿಯೋ ನೋಡೋದ ತಕ್ಷಣ ನಿಮಗೆ ನೆಕ್ಸ್ಟ್ ಶೋಲ್ಡರ್ ಡ್ರಾಪ್ ಅನ್ನೋ ಸಮಸ್ಯೆ ನಿಮಗೆ ಬರಲ್ಲ. ಸೊ ಹಾಗಾಗಿ ಇನ್ ಡೆಪ್ತ್ ಮತ್ತು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಕಾಮನ್ ಆಗಿ ಇಲ್ಲಿ ಏನಾಗುತ್ತೆ ಅಂತಂದರೆ ನಮಗೆ ಡೀಪ್ ಫಸ್ಟ್ ಹೇಳ್ಬಿಡ್ತೀನಿ, ಇದ್ರ ಫಾರ್ಮುಲಾ ಯಾವ ರೀತಿ ಇರುತ್ತೆ ಅಂತಂದ್ರೆ ಫುಲ್ ಲೆಂತ್ ಶೋಲ್ಡರ್ ಏನು ಇಟ್ಕೊಂಡಿರ್ತೀವಿ, ಎಕ್ಸಾಂಪಲ್ ಫುಲ್ ಲೆಂತ್ ಶೋಲ್ಡರು ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ಏನು ಬಂದಿರುತ್ತೆ ಶೋಲ್ಡರು, ಇದನ್ನು ಫುಲ್ ಲೆಂತ್ ಶೋಲ್ಡರ್ ಅಂತ ಹೇಳ್ತೀವಿ. ಇದು ಸಾಮಾನ್ಯವಾಗಿ ಬೋಟ್ ನೆಕ್ ಸ್ಟಿಚ್ ಮಾಡಬೇಕಾದ್ರೆ, ಬೋಟ್ ನೆಕ್ ಕಟಿಂಗ್ ಮಾಡಬೇಕಾದ್ರೆ ಇದನ್ನು ನಾವು ಬಳಸ್ತೀವಿ. ಸೊ ಡೀಪ್ ನೆಕ್ಗಳಲ್ಲಿ ಅಂದರೆ ಬ್ರಾಡ್ನೆಸ್ ಜಾಸ್ತಿ ಆದಾಗ, ಇದು ಫ್ಲೋ ಆದಾಗ, ಡೀಪ್ ನೆಕ್ ಇರ್ತಕ್ಕಂಥದ್ದು ಈ ರೀತಿ ಫ್ಲೋ ಆಗಿ ಕುತ್ಕೊಂಡಾಗ ಈ ಜಾಗದಲ್ಲಿ ಬಂದು ಕುತ್ಕೊಳ್ಬೇಕು ಅಂತಂದ್ರೆ ಎಷ್ಟು ಶೋಲ್ಡರನ್ನು ಮೈನಸ್ ಮಾಡ್ತಾ ಬರಬೇಕಾಗತ್ತೆ. ಯಾಕಂದ್ರೆ ಬಟ್ಟೆ ಕಟ್ ಮಾಡ್ದಂಗೆಲ್ಲ ಯಾವ ರೀತಿ ಫ್ಲೋ ಆಗುತ್ತೋ ಸೊ ಅದೇ ರೀತಿ ಫ್ಲೋ ಆಗ್ತಕ್ಕಂಥದ್ದು ಇದು. ಸೊ ಇದಕ್ಕೆ ನಾವು ಎಷ್ಟು ಕಟ್ಟಿಂಗ್ ಮಾಡಿದ್ರೆ, ಎಷ್ಟು ಮೈನಸ್ ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಕಡಿಮೆ ಆಗುತ್ತೆ, ಪರ್ಫೆಕ್ಟಾಗಿ ಬಂದು ಕುತ್ಕೊಳ್ಬೇಕು. ಇಲ್ಲಿ ಹೆಂಗೆ ಕಾಣ್ತಾ ಇದೆ ಕರೆಕ್ಟ್ ಆರ್ಮ್ ಈ ಇದಕ್ಕೆ ನಮ್ಮ ಶೋಲ್ಡರ್ ಪಾಯಿಂಟ್ ಅಂತಕ್ಕಂಥದ್ದು, ಸ್ಲೀವ್ ಜಾಯಿಂಟ್ ಅಂತಕ್ಕಂಥದ್ದು ಇಲ್ಲಿ ಕುತ್ಕೊಳ್ಬೇಕು. ಸೊ ಎಕ್ಯುರೇಟಾಗಿ ಯಾವ ರೀತಿ ಕುತ್ಕೊಳ್ಳುತ್ತೆ ಅಂತಕ್ಕಂಥದ್ದು ಇವತ್ತಿನ ಟಾಪಿಕ್. ಸೊ ಇಲ್ಲಿ ಯೂಸ್ಯುವಲ್ ಆಗಿ ನಾವೇನು ಮಾಡ್ತೀವಿ, ಶೋಲ್ಡರ್ ಅಂತಂದ್ರೆ ಶೋಲ್ಡರ್ನ ಮಾತ್ರ ಕಾನ್ಸಂಟ್ರೇಟ್ನ ಮಾಡ್ತಾ ಇದ್ದೀವಿ. ಸೊ ಹಾಗಲ್ಲ, ಇಲ್ಲಿ ಏನಾಗುತ್ತೆ ಅಂತಂದ್ರೆ ಶೋಲ್ಡರ್ನ ನಾವು ಕಾನ್ಸಂಟ್ರೇಟ್ ಮಾಡಿದಾಗ ನಾರ್ಮಲ್ ಬ್ಲೌಸ್ನ ಕೊಟ್ಟು, ಅಂದರೆ ಡೀಪ್ ಕಡಿಮೆ ಇರುವಂತಹ ಬ್ಲೌಸ್ಗಳಲ್ಲಿ ಏನಾಗುತ್ತೆ, ಇದು ಇನ್ಕ್ರೀಸ್ ಆದಾಗ ಇದು ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಸಿಂಪಲ್ ವೇ, ಈ ಡೀಪ್ ಅಂತಕ್ಕಂಥದ್ದು ಕಡಿಮೆ ಮಾಡ್ದಂಗೆಲ್ಲ ಶೋಲ್ಡರ್ ಜಾಸ್ತಿ ಆಗಲೇಬೇಕು. ಬೋಟ್ ನೆಕ್ಗಳಲ್ಲಿ ಏನಾಗುತ್ತೆ, ನಾವು ಜಸ್ಟ್ ಇಲ್ಲಿಗೆ 2.5 ಇಂಚು, 3 ಇಂಚು, 3.5 ಇಂಚು, ಮ್ಯಾಕ್ಸಿಮಮ್ 4 ಇಂಚು ಬೋಟ್ ನೆಕ್ಗಳಲ್ಲಿ ಇಳಿಸ್ತಕ್ಕಂಥದ್ದು. ಓಕೆನಾ, ಇಲ್ಲಿ ನಾವು ಇಳಿಸ್ತೀವಿ. ಯಾವ ರೀತಿ ಬರುತ್ತೆ ಬೋಟ್ ನೆಕ್ಕು ಅಂತಂದರೆ, ಈಗ ನಿಮಗೆ ಇಲ್ಲಿ 4 ಇಂಚಿಗೆ ನಾವೇನು ಮಾಡ್ತೀವಿ, ಈ ರೀತಿ ಇದನ್ನು ಕಟಿಂಗನ್ನು ಮಾಡಿಕೊಂಡಾಗ ಬೋಟ್ ನೆಕ್ ಅಂತಕ್ಕಂಥದ್ದು ನಮಗೆ ಸಿಗುತ್ತೆ. ಓಕೆನಾ, ಇದು ಈ ರೀತಿ ಸಿಕ್ಕಾಗ ಇಲ್ಲಿ ಶೋಲ್ಡರ್ ಲೆಂತ್ ಅಂತಕ್ಕಂಥದ್ದು ಆ್ಯಸ್ it is ನಮ್ಮದು ಫುಲ್ ಲೆಂತ್ ಎಷ್ಟಿದೆ ಅಷ್ಟೇ ಇಟ್ಕೊಳ್ಬೇಕಾಗತ್ತೆ. ಓಕೆನಾ, ಇದು ಡೀಪ್ ಜಾಸ್ತಿ ಆದಾಗ ಅಂದರೆ ಪ್ರತಿ ಒಂದು ಇಂಚು ಹೆಂಗೆ ಜಾಸ್ತಿ ಆಗ್ತಾ ಹೋಗುತ್ತೋ, ಈಗ 3 ಇಂಚು ಜಾಸ್ತಿ ಆಯಿತು, 4 ಇಂಚು ಆಯಿತು, 5 ಇಂಚು ಆಯಿತು, 6 ಇಂಚು, 7 ಇಂಚು ಇದೆ ಎಕ್ಸಾಂಪಲ್ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ 10 ಇಂಚು ಡೀಪ್ ನಾವು ಇಟ್ಕೊಂಡಿದ್ದೀವಿ ಅಂದರೆ ಪ್ರತಿ ಒಂದು ಇಂಚಿಗೆ ಶೋಲ್ಡರ್ ಫುಲ್ ಶೋಲ್ಡರಲ್ಲಿ 1/4 ಇಂಚು ಮೈನಸ್ ಮಾಡ್ತಾ ಬರಬೇಕು. ಅಂದರೆ ಈ 1 ಇಂಚಿಗೆ 1/4 ಇಂಚು ಅಂದರೆ ಇಂಚು ಅಂತಂದರೆ ನಿಮಗೆ ಈಗ ಕಾಣ್ತಾ ಇದೆನಾ, ಈ ಟೇಪಲ್ಲಿ 1 ಇಂಚ್ ಹೆಂಗೆ ಕಾಣ್ತಾ ಇದೆ, ಇದರಲ್ಲಿ 4 ಭಾಗ ಮಾಡಬೇಕು, ಕ್ವಾರ್ಟರ್ 4 ಭಾಗ ಮಾಡಬೇಕು 1 ಇಂಚಲ್ಲಿ. 25, 50, 75, 100, 1 ಇಂಚ್ ಆಗುತ್ತೆ. ಸೊ ಅದರಲ್ಲಿ ನಾವೇನು ಮಾಡಬೇಕು, 1 ಇಂಚಲ್ಲಿ ಕ್ವಾರ್ಟರ್ ಮೈನಸ್ ಮಾಡಬೇಕು. ಎಲ್ಲಿ? ಶೋಲ್ಡರಲ್ಲಿ. ಈಗ 1 ಇಂಚಿಗೆ ಕ್ವಾರ್ಟರ್ ಮೈನಸ್ ಆದರೆ, ಸೊ 4 ಇಂಚ್ಗೆ 1 ಇಂಚ್ ಮೈನಸ್ ಆಗುತ್ತೆ. ಸೊ 8 ಇಂಚಿಗೆ 2 ಇಂಚ್ ಮೈನಸ್ ಆಗುತ್ತೆ. 10 ಇಂಚ್ಗೆ 2.5 ಇಂಚ್ ಮೈನಸ್ ಆಗುತ್ತೆ. ಅಂದರೆ ಫುಲ್ ಶೋಲ್ಡರ್ 14 ಇಂಚ್ ಇದೆ ಅಂತಂದರೆ ಬಟ್ಟೆನ ಫೋಲ್ಡ್ ಮಾಡಿ ನಾವು ಹಾಕೋದ್ರಿಂದ ಅದರ ಅರ್ಧ, ಅಂದರೆ 2 ಫೋಲ್ಡ್ ನಾವು ಮಾಡೋದ್ರಿಂದ 14ರಲ್ಲಿ ಅರ್ಧ ಅಂದರೆ 7 ಇಂಚ್ ಆಗುತ್ತೆ. ಸೊ 7 ಇಂಚು ನಾವು ಇಲ್ಲಿ ಫುಲ್ ಶೋಲ್ಡರ್ ಮಾರ್ಕ್ ಹಾಕೊಂಡಾಗ ಇಲ್ಲಿ 2.5 ಇಂಚು, 10 ಇಂಚಿಗೆ 2.5 ಇಂಚು ಮೈನಸ್ ಮಾಡಿಕೊಂಡಾಗ ಎಷ್ಟು ಸಿಗುತ್ತೆ ನಮಗೆ ಅಂತಂದರೆ 7 ಇಂಚಲ್ಲಿ 2.5 ಮೈನಸ್ ಆಯಿತು ಅಂದರೆ 4.5 ಇಂಚು ಸಿಗುತ್ತೆ. ಸೊ 4.5 ಇಂಚಿನ ಶೋಲ್ಡರ್ಗೆ ನಾವು ಮಾರ್ಕ್ ಹಾಕೊಳ್ಳೇಬೇಕು, ಅಷ್ಟಕ್ಕೆ ಹಾಕೋಬೇಕು, ಅದಕ್ಕಿಂತ ಜಾಸ್ತಿ ಹಾಕೋಬಾರ್ದು. 4.5 ಇಂಚಿಗೆ ನಾವು ಹಾಕೊಂಡಾಗ ನೆಕ್ ವಿಡ್ತ್ ಅಂತಕ್ಕಂಥದ್ದು ಎಷ್ಟು ಬರುತ್ತೆ ಸರ್? 4.5 ಇಂಚಲ್ಲಿ ನೆಕ್ ವಿಡ್ತ್ ಯಾವ ರೀತಿ ತೆಗಿಬೇಕು ನಾವು? ನೆಕ್ ಸರಿ ಕೂಡಲಿಲ್ಲ ಅಂದರೆ ಹೇಗೆ? ಅದನ್ನು ನೀವು ತಲೆ ಕೆಡಿಸ್ಕೋಬಾರ್ದು. ಯಾಕೆ ಅಂತಂದರೆ ಇಲ್ಲಿ ನಾವು ಶೋಲ್ಡರ್ ಪಟ್ಟಿ ಎಷ್ಟು ಬೇಕು ನಿಮಗೆ, ಅದು ಪಾಯಿಂಟ್ ಔಟ್ ಆಗುತ್ತೆ. ಈಗ 4.5 ಇಂಚಲ್ಲಿ ಶೋಲ್ಡರ್ ಪಟ್ಟಿಯನ್ನು ನೀವು ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೇನೆ, ಈಗ ಇಲ್ಲಿ 4.5 ಇಂಚು ನಾವು ಇಟ್ಕೊಂಡಿದ್ದೀವಿ. ಎಲ್ಲಿ ಟೋಟಲ್ ಓವರ್ ಆಲ್ ಇಲ್ಲಿಂದ ಇಲ್ಲಿಗೆ 4.5 ಇಂಚು, ಓಕೆನಾ? ಈ 4.5 ಇಂಚಲ್ಲಿ ಶೋಲ್ಡರ್ ನಮಗೆ ಎಷ್ಟು ಬೇಕು, ಶೋಲ್ಡರ್ ಪಟ್ಟಿ ಎಷ್ಟು ಬೇಕು, ಅದು ಗಮನದಲ್ಲಿ ಇಟ್ಕೋಬೇಕು. ಎಕ್ಸಾಂಪಲ್ ನಮ್ಗೆ ಶೋಲ್ಡರ್ ಪಟ್ಟಿ ಎಷ್ಟು ಬೇಕು, 2 ಇಂಚಿನ ಶೋಲ್ಡರ್ ಪಟ್ಟಿ ಬೇಕು. ಈ ಪಟ್ಟಿ ಅಂತಕ್ಕಂಥದ್ದು 2 ಇಂಚು ಬೇಕು. ಸೊ 2 ಇಂಚು ನಾವು ಹಾಕೊಂಡಾಗ ಇನ್ನು ಮಿಕ್ಕಿರ್ತಕ್ಕಂಥದ್ದು ಎಷ್ಟು, 2.5 ಇಂಚು. ಇಲ್ಲಿ ಡೀಪ್ ಅಂತಕ್ಕಂಥದ್ದು 2.5 ಇಂಚು ಹೋಗುತ್ತೆ, ಓಕೆನಾ? ಈ 2 ಇಂಚು ಪಟ್ಟಿಗೆ ನಾವೇನು ಮಾಡಬೇಕು, 1 ಇಂಚಿನ ಪ್ಲಸ್ ಮಾಡಬೇಕು ಅಥವಾ 3/4 ಇಂಚನ್ನ ಪ್ಲಸ್ ಮಾಡಬೇಕು. ಎದಕ್ಕೆ? ಇಲ್ಲಿ ಸ್ಟಿಚಿಂಗ್ ಮಾರ್ಜಿನು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ, ಅದಕ್ಕೋಸ್ಕರ. ಈಗ 2 ಇಂಚು ಪಟ್ಟಿ ನಮ್ಗೆ ರೆಡಿ ಬೇಕು ಅಂದ್ರೆ ನಾವೇನು ಮಾಡಬೇಕು, ಹಾಫ್ ಹಾಫ್ ಇಂಚ್ ಆ್ಯಡ್ ಮಾಡಿದ್ರೆ 3 ಇಂಚ್ ಆಗುತ್ತೆ. ಸಾಕಷ್ಟು ಜನ ಇದನ್ನೇ ಮಾಡ್ತಕ್ಕಂಥದ್ದು, ಹಾಫ್ ಹಾಫ್ ಇಂಚ್ ಅಂತೇಳಿ 1 ಇಂಚ್ ಆ್ಯಡ್ ಮಾಡಿಬಿಡ್ತೀವಿ. 1 ಇಂಚ್ ಆ್ಯಡ್ ಮಾಡಿ ಸ್ಟಿಚಿಂಗ್ ಮಾಡೋ ಸಂದರ್ಭದಲ್ಲಿ 1/4 ಇಂಚ್ ಇಟ್ಕೊಳ್ತೀವಿ, 1/4 ಇಂಚ್ ಎಕ್ಸ್ಟ್ರಾ ಆಗುತ್ತೆ. ಹೆಂಗೆ ಕಟ್ ಮಾಡಿದ್ರು ನಮಗೆ ಶೋಲ್ಡರ್ ಡ್ರಾಪ್ ಆಗ್ತಾನೆ ಇದೆ, ಕೆಳಗಡೆ ಇಳಿಯುತ್ತೆ, ಕರೆಕ್ಟ್ ಪಾಯಿಂಟಿಗೆ ಕುತ್ಕೊಳ್ಳಲ್ಲ ಅನ್ನೋ ಕಂಪ್ಲೇಂಟ್ಸ್ ಜಾಸ್ತಿ ಬರುತ್ತೆ. ಯಾಕೆ ಬರುತ್ತೆ ಅಂದ್ರೆ ಇದೇ ರೀತಿನೇ, ಇಲ್ಲಿ 1/4 ಇಂಚ್ ಇಟ್ಕೊಳ್ತಾರೆ, ಇಲ್ಲಿ 1/4 ಇಂಚ್ ಇಟ್ಕೊಳ್ತಾರೆ, ಪಟ್ಟಿ ಅಂತಕ್ಕಂಥದ್ದು 2.5 ಇಂಚ್ ಆಗ್ಬಿಡುತ್ತೆ ಆಟೋಮೆಟಿಕ್ಲಿ ಗೊತ್ತಿಲ್ಲದೇನೆ. ಸೊ ಜಾಸ್ತಿ ಆಯಿತು ಅಂದ್ರೆ ಆಟೋಮೆಟಿಕ್ಲಿ ಡ್ರಾಪ್ ಆಗಲೇಬೇಕಲ್ಲ, ಇದು ಈ ಕಡೆ ಫ್ಲೋ ಆಗುತ್ತೆ. ಇಲ್ಲಿ ಹಾಫು, ಇಲ್ಲಿ ಹಾಫು, ಇಲ್ಲಿ ಕಾಲು, ಇಲ್ಲಿ ಕಾಲು, ಹಾಫ್ ಇಂಚ್ ಜಾಸ್ತಿ ಆಯಿತು ಶೋಲ್ಡರು, ಸೊ ಆಟೋಮೆಟಿಕ್ಲಿ ಡ್ರಾಪ್ ಆಗುತ್ತೆ. ನಾವೇ ಅವಕಾಶ ಮಾಡಿಕೊಡ್ತೀವಿ. ಹಾಗಾಗಿ ನಾವೇನು ಮಾಡಬೇಕು, ಸ್ಟಿಚಿಂಗ್ ಮಾರ್ಜಿನನ್ನು ಜಸ್ಟ್ 3/4 ಇಂಚು ಮಾತ್ರ ಇಟ್ಕೊಳ್ಬೇಕು. ಅಂದರೆ 275ಗೆ ತಗೊಳ್ಬೇಕು ನಾವು ಶೋಲ್ಡರ್ ಪಟ್ಟಿನ, ಆಗ ಮಾತ್ರ 2 ಇಂಚಿಗೆ ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ? 275ಗೆ ನಾವು ತೆಗೆದುಕೊಂಡಾಗ ಇನ್ನು ಉಳಿದಿರ್ತಕ್ಕಂಥದ್ದು ಎಷ್ಟು, 1 3/4 ಇಂಚು. 1 3/4 ಇಂಚು ಮಾತ್ರ ಇಲ್ಲಿ ನಾವೇನು ಮಾಡಬೇಕು, ನೆಕ್ ಬಿಡ್ತಕ್ಕಂಥದ್ದು ಬರುತ್ತೆ. ಅದು ಉಳಿದಿದ್ದು ಆಟೋಮೆಟಿಕ್ಲಿ ನೆಕ್ ವಿಡ್ತಿಗೆ ಹೋಗುತ್ತೆ, ನಾವು ಸಪ್ರೇಟಾಗಿ ಲೆಕ್ಕ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಇಲ್ಲಿ ಇದು ಕರೆಕ್ಟಾಗಿ ಬಂದ್ಬಿಡುತ್ತೆ. ಆಗ ಇದೇನಾಗುತ್ತೆ, ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ನೆಕ್ ವಿಡ್ತ್ ಯಾವಾಗ ಕಡಿಮೆ ಆಯಿತು, ಶೋಲ್ಡರ್ ಕಡಿಮೆ ಆದಂಗೆನೆ. ಸೊ ಫ್ಲೋ ಜಾಸ್ತಿ ಆಯಿತು ಅಂದರೆ ಅದಕ್ಕೆ ಬೇರೆ ಆಪ್ಷನ್ ಇಲ್ಲ. ಕರೆಕ್ಟ್ ಶೋಲ್ಡರ್ ಎಲ್ಲಿ ಕಟ್ ಆಗಿದೆ, ಶೋಲ್ಡರ್ ಎಲ್ಲಿ ಕುತ್ಕೊಳ್ತಾ ಇದೆ ನಮಗೆ, ಅಲ್ಲಿಗೆ ಬಂದೇ ಕುತ್ಕೊಳ್ಬೇಕು. ಈ ಶೋಲ್ಡರ್ ಪಟ್ಟಿಗೆ ಬೇರೆ ಆಪ್ಷನ್ ಇಲ್ಲ. ಸೊ ಕರೆಕ್ಟಾಗಿ ಅಲ್ಲಿಗೆ ಬಂದೇ ಕುತ್ಕೊಳ್ಳುತ್ತೆ, ಇನ್ನೂ ಜಾರ್ಲಿಕ್ಕೆ ಅವಕಾಶನೇ ಇಲ್ಲ. ಯಾಕೆ? ಇದು ನೆಕ್ ವಿಡ್ತಕ್ಕಂಥದ್ದು ತುಂಬ ಕಡಿಮೆ ಆಯಿತು. ಸಾಕಷ್ಟು ಜನ ಏನು ಹೇಳ್ತಾರೆ, ನೆಕ್ ವಿಡ್ತ್ ನಮಗೆ ಕಡಿಮೆ ಆಯಿತು, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಇಲ್ಲೋ blouse. ಅಲ್ಲ, ನೆಕ್ ವಿಡ್ತ್ ಕಡಿಮೆ ಆಯಿತು, ಡೀಪ್ ಜಾಸ್ತಿ ಆಯಿತು. ಇದು ಡೀಪ್ ಜಾಸ್ತಿ ಆದಾಗ ಇದು ಈ ರೀತಿ ಬಂದು ಕರೆಕ್ಟಾಗಿ ಇಲ್ಲಿ ಕುತ್ಕೊಂಡ್ಬಿಡುತ್ತೆ. ನಮ್ಮ ಫುಲ್ ಶೋಲ್ಡರ್ ಎಷ್ಟಿದೆ ಅಷ್ಟಕ್ಕೆ ಬಂದು ಕುತ್ಕೊಳ್ಳುತ್ತೆ ಅದು. ಅದೇ ಅಕಸ್ಮಾತ್ ನಾವು ಇಲ್ಲಿ 2 ಇಂಚು 2.5 ಇಂಚು ನೆಕ್ ವಿಡ್ತನ್ನು ನಾವು ಇಟ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ಬ್ರಾಡ್ನೆಸ್ ಜಾಸ್ತಿ ಆಗ್ಬಿಡುತ್ತೆ, ಆಟೋಮೆಟಿಕ್ಲಿ ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಅವಕಾಶ ಕೊಟ್ಬಿಡ್ತೀವಿ ನಾವು. ಸೊ ಹಾಗಾಗಿ ಇಲ್ಲಿ ಡ್ರಾಪ್ ಆಗುತ್ತೆ. ಡ್ರಾಪ್ ಆಗಲ್ಲ, ಅವ್ರದ್ದು ಭುಜ ಸ್ವಲ್ಪ ವಿ ಶೇಪಲ್ಲಿದೆ, ಕುತ್ಕೊಳ್ಳುತ್ತೆ ಅಂತಂದ್ರೆ ಬ್ಯಾಕ್ ಸೈಡ್ ಬೆನ್ ಓಪನ್ ಆಗುತ್ತೆ. ಸಿಂಪಲ್, ಬ್ಯಾಕ್ ಸೈಡ್ ಬೆನ್ ಅಂತಕ್ಕಂಥದ್ದು ಓಪನ್ ಆಗುತ್ತೆ ಅಷ್ಟೇ. ಇಲ್ಲಿಗೆ ಇಲ್ಲಿಗೆ ಲಿಂಕ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಸಮಸ್ಯೆನೇ ಬರುತ್ತೆ. ಹಾಗಿದ್ರೆ ಇದು ನೀವು ಹೇಳಿದ್ರಿ ಬಾಡಿ ಮೆಜರ್ಮೆಂಟಲ್ಲಿ ವರ್ಕೌಟ್ ಆಯಿತು. ಈಗ ಮೆಜರ್ಮೆಂಟ್ ಬ್ಲೌಸಲ್ಲಿ ಯಾವ ರೀತಿ ಕನ್ಸಿಡರ್ನ ಮಾಡಬೇಕು? ಯಾಕೆ ಅಂತಂದರೆ ಮೆಜರ್ಮೆಂಟ್ ಬ್ಲೌಸಲ್ಲಿ ನೋಡಿ, ಇದುವರೆಗೂ ಅದಕ್ಕೊಂದು ಫಾರ್ಮುಲಾನೇ ಇಲ್ಲ. ನಾವು ಎಷ್ಟು ಇಟ್ಕೊಂಡಿದ್ದಾರೆ ಶೋಲ್ಡರ್ ಅಂತಕ್ಕಂಥದ್ದು. ಬರ್ತಾರೆ, ಇದನ್ನು ಕೊಟ್ಬಿಡ್ತಾರೆ blouse ಪೀಸನ್ನು, ಸರ್ ಕರೆಕ್ಟಾಗಿದೆ, ಶೋಲ್ಡರ್ ಏನು ಡ್ರಾಪ್ ಆಗಲ್ಲ, ಆ್ಯಸ್ it is blouse ಹೆಂಗಿದೆ ಹಂಗೆ ಸ್ಟಿಚ್ ಮಾಡಿ. ಸೊ ಎಲ್ಲ ಮೆಜರ್ಮೆಂಟ್ಸು ಕರೆಕ್ಟಾಗಿ ಸಿಗುತ್ತೆ, ಬಟ್ ಶೋಲ್ಡರ್ ಅಂತಕ್ಕಂಥದ್ದು ಕರೆಕ್ಟಾಗಿ ಸಿಗೋದೇ ಇಲ್ಲ. ಯಾಕೆ ಸರ್? ಏನು ಮಾಡಬೇಕು? ಅಂದರೆ ಸಿಂಪಲ್ ಟ್ರಿಕ್ಕು, ಬಹಳ ಯೂಸ್ಫುಲ್ ಆಗುತ್ತೆ. ಇದನ್ನು ಮಾತ್ರ ಗಮನ ಇಟ್ಟು ಕೇಳಿ. ನೀವು ಶೋಲ್ಡರ್ ಮೆಜರ್ಮೆಂಟ್ ಕರೆಕ್ಟಾಗಿ ಬೇಕು ಅಂದರೆ ಈ ಮೆಜರ್ಮೆಂಟ್ನ ಕರೆಕ್ಟಾಗಿ ತೆಗೆದುಕೊಂಬಿಡಿ. ಇಲ್ಲಿ ಏನು ಕಾಣುತ್ತೆ ಅಂದರೆ ಸೈಡ್ ಜಾಯಿಂಟಿಂದ ಆರ್ಮೋಲ್ ಡೌನಿಂಗ್ ಏನು ಬರುತ್ತಲ್ಲ, ಈ ಮೆಜರ್ಮೆಂಟ್ನ ನೀವು ಫೈಂಡ್ ಔಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇದು 8 ಇಂಚು ಅಂತ, ಲೆಂತ್ ಎಷ್ಟಿತ್ತು, 15 ಇಂಚ್ ಇತ್ತು ಅಂತ ಇಟ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಲೆಂತ್ 15 ಇಂಚ್ ಇದೆ ಅಂದರೆ ಇದು 8 ಇಂಚ್ ಇದೆ ಅಂತಂದರೆ 15ರಲ್ಲಿ 8 ಇಂಚನ್ನು ಮೈನಸ್ ಮಾಡಿ ಎಷ್ಟಾಯಿತು, 7 ಇಂಚ್ ಆಯಿತು. ಸೊ 7 ಇಂಚು ಆರ್ಮೋಲ್ ಡೌನಿಂಗ್ ಇದೆ ಅಂತ ಅರ್ಥ. ಸೊ ಇಲ್ಲಿ ಆರ್ಮೋಲ್ ಡೌನಿಂಗ್ 7 ಇಂಚ್ ಇದೆ ಅಂತಂದರೆ ಶೋಲ್ಡರ್ ಎಷ್ಟಿದೆ ಸರ್? ಶೋಲ್ಡರ್ ಮಿನಿಮಮ್ ಅಂದರೂ ಕೂಡ 6.5 ಇಂಚು ಅಥವಾ 6 ಇಂಚಿಗೆ ಶೋಲ್ಡರ್ ಇರ್ತಕ್ಕಂಥದ್ದು, ಅದಕ್ಕಿಂತ ಜಾಸ್ತಿ ಇರೋದಿಲ್ಲ. ಈ ಆರ್ಮೋಲ್ ಡೌನಿಂಗಿಂತಲೂ ಶೋಲ್ಡರ್ ಹೆಚ್ಚು ಇರೋದೇ ಇಲ್ಲ. ಇದನ್ನು ಫಸ್ಟ್ ತಲೆಯಲ್ಲಿ ಇಟ್ಕೊಂಡ್ಬಿಡಿ ನೀವು. ಇದ್ರೆ ಸಮ ಬರಬೇಕು, ಇಲ್ಲ ಕಡಿಮೆ ಬರಬೇಕು, ಹೆಚ್ಚಂತರೂ ಬರಲ್ಲ. ಸೊ ಈ ಫಾರ್ಮುಲಾದಲ್ಲಿ ನೀವೇನು ಮಾಡಬೇಕು ಅಂದರೆ ಇದನ್ನು ಅರ್ಥ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡಬೇಕು. ಸರ್ ನೀವು ಹೇಳಿದ್ರೆ ಮಾಡಿಬಿಟ್ಟಿವಿ ಆದರೂ ಡ್ರಾಪ್ ಆಗ್ತಾ ಇದೆ ಅಂತಂದರೆ ಫಸ್ಟ್ ನಿಮ್ಮ ಬ್ಲೌಸನ್ನು ನೀವು ಸ್ಟಿಚ್ ಮಾಡ್ಕೊಂಡು ನೋಡಬೇಕು. ಅದಾದ ಮೇಲೆ ನಿಮಗೆ ಒಂದು ಮಾರ್ಜಿನ್ ಅನ್ನೋದು ಸಿಕ್ಬಿಡತ್ತೆ, ಒಂದು ಕುಳ್ಳು ಗುರುತು ಅಂತ ಹೇಳ್ತೀವಲ್ಲ, ಅದು ನಿಮಗೆ ಫೈಂಡ್ ಔಟ್ ಆಗುತ್ತೆ. ಇಲ್ಲಿಗೆ ಇಲ್ಲಿಗೆ ಡಿಫ್ರೆನ್ಸ್ ಎಷ್ಟಿದೆ. ಫಾರ್ ಎಕ್ಸಾಂಪಲ್ ನಮ್ಮ ಲೆಂತ್ 13 ಇಂಚಿನ ಲೆಂತ್ ಆಲ್ಮೋಸ್ಟ್ ಇದು 36 ಲೆಂತ್ ಇರ್ತಕ್ಕಂಥವ್ರು, 36 ಚೆಸ್ಟ್ ಇರ್ತಕ್ಕಂಥವ್ರಿಗೆ 13 ಇಂಚ್ ಲೆಂತ್ ಕಾಮನ್ ಆಗಿ ಬರುತ್ತೆ. ಇದರಲ್ಲಿ ಇದು ಏನಾದರೂ 8 ಇಂಚ್ ಇದೆ ಅಂತಂದ್ರೆ ಆರ್ಮೋಲ್ ಡೌನಿಂಗ್ ಅಂತಕ್ಕಂಥದ್ದು 5 ಇಂಚಿಗೆ ಬರುತ್ತೆ. ಶೋಲ್ಡರ್ ಆಟೋಮೆಟಿಕ್ಲಿ ಡೀಪ್ ಇತ್ತು ಅಂದ್ರೆ 4.5 ಇಂಚಿಗೆನೆ. ಇಲ್ಲಿ ನಿಮ್ಗೊಂದು ಐಡಿಯಾ ಬಂತ? ಸೊ ಹಾಗೆ ಇದನ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಈ ಮೆಜರ್ಮೆಂಟ್ ಏನಿದೆ ಇದರಿಂದ ಶೋಲ್ಡರ್ ಮೈನಸ್ ಮಾಡ್ಕೊಳ್ಳಿ ಹಾಫ್ ಇಂಚಿಗೆ ಅಥವಾ ಮುಕ್ಕಾಲು ಇಂಚಿಗೆ. 1 ಇಂಚ್ ಮಾಡಿದ್ರೆ ಫುಲ್ ಶೋಲ್ಡರ್ ಡ್ರಾಪೇ ಆಗಲ್ಲ, ಫುಲ್ ಟೈಟಾಗಿ ಬರುತ್ತೆ. 1 ಇಂಚ್ ಬೇಡ, ಮುಕ್ಕಾಲು ಇಂಚನ್ನು ಕಡಿಮೆ ಮಾಡ್ಕೊಳ್ಳಿ. 7 ಇಂಚ್ ಇದೆ ಅಂತಂದ್ರೆ 6.25 ಇಂಚಿನ ಶೋಲ್ಡರ್ ಇಟ್ಕೊಳ್ಳಿ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್. ಇದು ವಿತೌಟ್ ಸ್ಟಿಚಿಂಗ್ ಮಾರ್ಜಿನ್ ಅಲ್ಲ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್. ಇದನ್ನು ಫಸ್ಟ್ ಇಟ್ಕೊಳ್ಳಿ. ಮತ್ತೆ ಇದನ್ನ ಇಟ್ಟಾದ್ಮೇಲೆ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಬೇಕಾ ಅಂತ ಕನ್ಫ್ಯೂಸ್ ಆಗಬೇಡಿ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ ಇದು, ಓಕೆನಾ? ಈ ಮೆಜರ್ಮೆಂಟ್ ಬ್ಲೌಸ್ಗಳಲ್ಲಿ ಈ ಮೆಜರ್ಮೆಂಟ್ ಏನು ಸಿಗುತ್ತೆ ನಿಮಗೆ, ಸೈಡ್ ಜಾಯಿಂಟ್ ಇಲ್ಲಿಂದ ಸೊಂಟದ ಸುತ್ತಳತೆಯಿಂದ ಆರ್ಮೋಲ್ ಜಾಯಿಂಟ್ ಏನು ಮಾಡ್ತೀವಿ, ಈ ಮೆಜರ್ಮೆಂಟಲ್ಲಿ ಲೆಂತನ್ನು ಮೈನಸ್ ಮಾಡಿ ಅಥವಾ ಲೆಂತಲ್ಲಿ ಇದನ್ನು ಮೈನಸ್ ಮಾಡಿ ಆರ್ಮೋಲ್ ಡೌನ್ ಅಂತಕ್ಕಂಥದ್ದು ಸಿಕ್ಕಿಬಿಡತ್ತೆ. ಸಿಕ್ಕಾಗ ಇದರಲ್ಲಿ ನಾವೇನು ಮಾಡಬೇಕು ಅಂತಂದ್ರೆ, ಪೂರ್ತಿ ಹೆವಿ ಚೆಸ್ಟ್ ಇದೆ, ದಪ್ಪ ಇದ್ದಾರೆ ಅವರು ಅಂತಂದ್ರೆ 10 ಇಂಚು 15 ಇಂಚು ಆರ್ಮೋಲ್ ಡೌನಿಂಗ್ ನಮಗೆ 7 ಇಂಚು ಬಂತು ಅಂದ್ರೆ ಅರ್ಧ ಇಂಚು ಮಾತ್ರ ಮೈನಸ್ ಮಾಡ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ. ಸಣ್ಣ ಇದ್ದಾರೆ ಅಂತಂದ್ರೆ ನೀವೇನ್ ಮಾಡಬೇಕು, ಇಲ್ಲಿ 5 ಇಂಚ್ ಬರ್ತಾ ಇದೆ ಡಿಫ್ರೆಂಟು ಅಂದ್ರೆ 4.5 ಇಟ್ಕೊಳ್ಳಿ. ಎಷ್ಟೇ ಡೀಪ್ ಬ್ಲೌಸ್ ಇರಲಿ ಅದು 4.5 ಇಟ್ಕೊಂಬಿಡಿ, ಓಕೆನಾ? 5 ಇಂಚ್ ಆರ್ಮೋಲ್ ಡೌನಿಂಗ್ ಬರ್ತಾ ಇದೆ ಮೈನಸ್ಸು ಅಂತಂದ್ರೆ, 6 ಇಂಚ್ ಬರ್ತಾ ಇದೆ ನಮಗೆ ಆರ್ಮೋಲ್ ಡೌನಿಂಗು ಅಂತಂದ್ರೆ ನೀವು 5.5 ಇಟ್ಕೊಳ್ಳಿ, ಪರ್ಫೆಕ್ಟ್ ಆಗಿ ಬರುತ್ತೆ. 7 ಇಂಚ್ ಬರ್ತಾ ಇದೆ ನಿಮಗೆ ಅಂತಂದ್ರೆ 5.75 ಇಂಚ್ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. 8 ಇಂಚ್ ಬರ್ತಾ ಇದೆ, 8 ಅಂತೂ ಬರಲ್ಲ, ಆಲ್ಮೋಸ್ಟ್ 8 ಬಂತು ಅಂದ್ರೂ ಕೂಡ ನೀವು ಇಟ್ಕೋಬೇಕಾಗಿದ್ದು ಬೋಟ್ ನೆಕ್ಗಳಲ್ಲಿ ಬರುತ್ತೆ, 7 ಇಂಚಸ್ ಕರೆಕ್ಟಾಗಿ ಬಂದ್ಬಿಡುತ್ತೆ, ಓಕೆನಾ? I hope ನಿಮಗೆ ವಿಡಿಯೋ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸನ್ನು ಮೆನ್ಷನ್ ಮಾಡಿ. ಇನ್ನೊಂದು, ಬ್ರಾಡ್ನೆಸ್ ತೆಗಿಬೇಕು ಅಂತಂದರೆ ಇಲ್ಲಿ ಏನು ಇಟ್ಕೊಂಡಿರ್ತೀರಿ ಪೂರ್ತಿಯಾಗಿ ತೆಗಿಲಿಕ್ಕೆ ಹೋಗಬೇಡಿ. ನಿಮಗೆ ಬ್ರಾಡ್ನೆಸ್ ಅಂತಕ್ಕಂಥ ಕೆಲವೊಂದು ಟೈಮ್ ಇಲ್ಲಿ ಓಪನ್ ಅಪ್ ಆಗುವಂಥ ಚಾನ್ಸಸ್ ಇರುತ್ತೆ. ನೀವು ಬ್ರಾಡ್ನೆಸ್ ಕರೆಕ್ಟಾಗಿ ಕೊಡಬೇಕು ಅಂತಂದರೆ ನೀವು ಸ್ಟಿಚಿಂಗ್ ಮಾಡೋ ಸಂದರ್ಭದಲ್ಲಿ ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನ ಕರೆಕ್ಟಾಗಿ ಗಮನ ಇಟ್ಕೊಂಡು ಮಾಡಿಕೊಂಡು ಔಟ್ಪುಟ್ ಬಂದ ಮೇಲೆ ಚೆಕ್ ಮಾಡ್ಕೊಳ್ಬೇಕು, ಕ್ರಾಸ್ ಚೆಕ್ನ. ಎಸ್, ನಾ ಏನು ಮಾಡಿದ್ದೀನಿ, ಸ್ಟಿಚಿಂಗ್ ಮಾಡೋಕ್ಕಿಂತ ಮುಂಚೆ ಮಾರ್ಕ್ ಏನು ಹಾಕಿದ್ದೆ ಅದರ ತಕ್ಕಂಗೆ ಬಂದಿದೆಯಾ ಇಲ್ಲ, ಬಂದಾದ್ಮೇಲೆ ವೇರ್ ಮಾಡಿ ಆದಮೇಲೆ ಎಷ್ಟು ಚೇಂಜಸ್ಸನ್ನು ಮಾಡಬೇಕು ಅನ್ನೋದನ್ನು ನೋಟ್ ಮಾಡಿಕೊಂಡು ನೆಕ್ಸ್ಟ್ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಇದನ್ನು ಫಾಲೋ ಮಾಡಬೇಕು. ಜಾಸ್ತಿ ಇಟ್ಟು ಬ್ರಾಡ್ನೆಸ್ಸನ್ನು ಹಾಫ್ ಇಂಚ್ ಇನ್ಕ್ರೀಸ್ ಮಾಡಿ ನೋಡಬೇಕು, ಫಿಟ್ಟಿಂಗ್ ಯಾವ ರೀತಿ ಬರುತ್ತೆ. ಹಾಫ್ ಇಂಚ್ಗೂ ರೆಡಿ ಮೆಜರ್ಮೆಂಟ್ಗೂ ತುಂಬ ವ್ಯತ್ಯಾಸ ಬರುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ಕಲಿಬೇಕು ನೀವು ಅಂತಂದರೆ ಡಿಫ್ರೆಂಟಾಗಿ ನಿಮ್ಮ ಸೈಜ್ ಬ್ಲೌಸ್ಗಳಲ್ಲೇ ನೀವೇನು ಮಾಡಬೇಕು, ಡಿಫ್ರೆಂಟ್ ಡಿಫ್ರೆಂಟಾಗಿ ಬ್ರಾಡ್ನೆಸ್ನ ಇನ್ಕ್ರೀಸ್ ಮಾಡೋದು, ಡೌನ್ ಮಾಡೋದು ಮಾಡಿಕೊಂಡು ಅಭ್ಯಾಸ ಮಾಡಿಕೊಂಡ್ರೆ ನಿಮಗೆ ಔಟ್ಪುಟ್ ಅಂತಕ್ಕಂಥದ್ದು ಭಾರಿ ನೀಟಾಗಿ ಬರುತ್ತೆ. ಪ್ಲಸ್ ಕೆಲಸದ ಬಗ್ಗೆ ಪೂರ್ತಿ ಅರ್ಥ ಆಗುತ್ತೆ ನಿಮಗೆ, ಓಕೆನಾ? ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ. ಯಾಕೆಂದರೆ ನನ್ನ ವೀಡಿಯೋಸ್ನ 82% ವೀಕ್ಷಕರು ಅಂದರೆ ಹತ್ತತ್ರ 1 ಲಕ್ಷ ವ್ಯೂಸ್ ಬರ್ತಾ ಇದೆ ಅಂತಂದರೆ 82,000 ಜನ ಆಡಿಯನ್ಸ್ ವಿತೌಟ್ ಸಬ್ಸ್ಕ್ರೈಬ್ ನೋಡ್ತಾ ಇದ್ದೀರಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನಷ್ಟು ಬೂಸ್ಟ್ ಆಗುತ್ತೆ ಚಾನಲ್ಲು, ಇನ್ನಷ್ಟು ಮೋಟಿವೇಶನ್ ಬರುತ್ತೆ, ಇನ್ನಷ್ಟು ವೀಡಿಯೋಸ್ನ ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.